ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಚಿವರು ಮತ್ತು ಶಾಸಕರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ 50,000 ಗಿಡ ನೆಡುವುದರ ಜೊತೆಗೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ, ಗಿಡ ನೆಡುವುದರ ಜೊತೆಗೆ ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮತ್ತು ಕಾಳಜಿ ಮೂಡಿದರೆ ಭವಿಷ್ಯದಲ್ಲಿ ಪರಿಸರ ತಾನೇ ತಾನಾಗಿ ಉಳಿಯಲು ಸಾಧ್ಯವಾಗುತ್ತದೆ ಎಂದು ಕಂದಾಯ ಸಚಿವರು ಅಭಿಪ್ರಾಯಪಟ್ಟರು. ಪರಿಸರ ಪ್ರಜ್ಞೆಯ ಮಾಸದ ಪ್ರಯುಕ್ತ ಬಿಬಿಎಂಪಿ ಅರಣ್ಯ ವಿಭಾಗದ ಸಹಯೋಗದೊಂದಿಗೆ ಬ್ಯಾಟರಾಯನಪುರ ಕ್ಷೇತ್ರದ ರಾಚೇನಹಳ್ಳಿ ಕೆರೆ ಆವರಣದಲ್ಲಿ ಆಯೋಜಿಸಿದ್ದ ಗಿಡ ನೆಡೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ಷೇತ್ರದ ನಾಗರಿಕರು ಹಾಗೂ ಕೆರೆ ಸುತ್ತಮುತ್ತಲು ಅಪಾರ್ಟ್ಮೆಂಟ್ ನಿವಾಸಿಗಳ ಜೊತೆಗೂಡಿ ಈ ತಿಂಗಳು ಪೂರ್ತಿ ಪರಿಸರ ಜಾಗೃತಿ ಆಚರಣೆ ಮಾಡಲು ನಿರ್ಧರಿಸಲಾಗಿದೆ. ಇದೇ ಸಂದರ್ಭದಲ್ಲಿ ರಾಜ್ಯಸಭೆ ಮಾಜಿ ಸದಸ್ಯ ಪ್ರೊಫೆಸರ್ MV Rajiv ಗೌಡರವರು, ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಮೀನಾಕ್ಷಿ ಶೇಷಾದ್ರಿರವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿ BLG ಸ್ವಾಮಿರವರು, ಉತ್ತರ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ MD Suresh ರವರು, ಕಾಂಗ್ರೆಸ್ ಮುಖಂಡರಾದ NN ಶ್ರೀನಿವಾಸಯ್ಯರವರು, M ಜಯಗೋಪಾಲಗೌಡರವರು, DB Suresh Gowda, Palani Venkatesh, K Gowrish, HA Shivakumar, Naveen Kumar, DR Muniraju ಹಾಗೂ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ನಿವಾಸಿಗಳು, ಅದು ಅಪಾರ್ಟ್ಮೆಂಟ್ ನಿವಾಸಿಗಳ ಜೊತೆಗೂಡಿ ಈ ತಿಂಗಳು ಪೂರ್ತಿ ಪರಿಸರ ಜಾಗೃತಿ ತಿಂಗಳಾಗಿ, ಮಾಹೆಯಾಗಿ ಆಚರಣೆ ಮಾಡ್ತಾ ಇದ್ದೇವೆ, ಎಕೋ ಕಾನ್ಷಿಯಸ್ನೆಸ್ ಮಂತ್ ಅಂತ. ಸೊ ನಿವಾಸಿಗಳ ಸಹಕಾರದೊಂದಿಗೆ ಪರಿಸರ ಚಟುವಟಿಕೆಗಳನ್ನು ತಿಂಗಳು ಪೂರ್ತಿ ಕೈಗೆತ್ಕೊಂಡಿದ್ದೇವೆ. ಇದರಲ್ಲಿ ಗಿಡ ನೆಡುವಂಥದ್ದು ಮತ್ತು ಸ್ವಚ್ಛ ಮಾಡುವಂಥದ್ದು, ಈ ರೀತಿಯಾಗಿ ಪರಿಸರಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿವಾಸಿಗಳು, ಅದರಲ್ಲೂ ಮಕ್ಕಳನ್ನು ಸೇರಿಸ್ಕೊಂಡು ಮಾಡೋದರ ಮುಖಾಂತರ ಜನಗಳಲ್ಲೂ ಒಂದು ಪರಿಸರದ ಜಾಗೃತಿಯನ್ನು ಮೂಡಿಸಬೇಕು ಹಾಗೂ ನಮ್ಮ ಕ್ಷೇತ್ರದಲ್ಲಿ ಪರಿಸರ ಚಟುವಟಿಕೆಗಳು ಆಗಬೇಕು, ಗಿಡ ನೆಡುವಂಥದ್ದು ಆಗಬೇಕು, ಒಟ್ಟಾರೆ ನಮ್ಮ ಪರಿಸರ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ತಿಂಗಳು ಪೂರ್ತಿ ಈ ಪರಿಸರ ಜಾಗೃತಿ ಮಾಹೆಯನ್ನು ನಮ್ಮ ನಿವಾಸಿಗಳ ಜೊತೆಗೂಡಿ ಆಚರಣೆ ಮಾಡ್ತಾ ಇದ್ದೇವೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ರಾಚನಹಳ್ಳಿ ಕೆರೆಯಲ್ಲಿ ಸುಮಾರು ಅಪಾರ್ಟ್ಮೆಂಟ್ಗಳು, ರೆಸಿಡೆಂಟ್ಸು ಅವ್ರ ಸಹಕಾರದೊಂದಿಗೆ ಅವ್ರ ಕಡೆಯಿಂದನೇ ಗಿಡ ನೆಡೆಸುವಂಥದ್ದು, ಸುಮಾರು ಜನ ಮಕ್ಕಳು, ಹಿರಿಯ ನಾಗರಿಕರು, ಯುವಕರು ಎಲ್ಲ ಬಂದು ಭಾಗವಹಿಸಿ ಪರಿಸರದ ಕೆಲಸವನ್ನು ನಾವು ಅವರೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇದರಿಂದ ಗಿಡ ನೆಡೋದಷ್ಟೇ ಅಲ್ಲ, ಜನಗಳಲ್ಲಿ ಪರಿಸರದ ಬಗ್ಗೆ ಜಾಗೃತಿ, ಕಾಳಜಿ ಬಂದರೆ ನಾಳೆ ತಾನೇ ತಾನಾಗಿ ಪರಿಸರ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಈ ಚಟುವಟಿಕೆಯನ್ನು ನಮ್ಮ ಕ್ಷೇತ್ರದಲ್ಲಿ ಪ್ರತಿ ವಾರನೂ ಕೂಡ ಸುಮಾರು 4 ವಾರ ಸತತವಾಗಿ ಈ ಕೆಲಸವನ್ನು ಕೈಗೆತ್ತಿಕೊಂಡಿದ್ದೇವೆ.
ಇದು ಕಾಮಗಾರಿ.